ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತೊಂದು ಒಳ್ಳೆ ರೆಸಿಪಿ ತಂದಿದ್ದೀನಿ, ನೋಡೋಣ ಬನ್ನಿ. ಜೋರು ಮಳೆಗೆ ಹಳ್ಳಿಯಲ್ಲಿ ಸಿಗುವಂತಹ ಕೆಸುವಿನ ಸೊಪ್ಪು ಮತ್ತು ಹಲಸಿನ ಹಣ್ಣಿನ ಬೀಜದಿಂದ ಒಂದು ಒಳ್ಳೆ ರೆಸಿಪಿ ಮಾಡೋದನ್ನು ಹೇಳ್ತೀನಿ, ಬನ್ನಿ. ಮೊದಲು ಚೆನ್ನಾಗಿ ಎಳೆ ಎಳೆ ಇರುವಂತಹ ಕೆಸುವಿನ ಸೊಪ್ಪನ್ನು ಕೊಯ್ದು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಹಲಸಿನ ಬೀಜದ ಮೇಲ್ಗಡೆ ಇರುವಂತಹ ಸಿಪ್ಪೆ ಸುಲಿದು, ಅದು ಪ್ಲಾಸ್ಟಿಕ್ ಆಗಿರತ್ತಲ್ಲ, ಅದನ್ನ ಸುಲಿದು ಇಟ್ಕೊಳ್ಬೇಕು. ನೀವು ಬೇಕಾದರೆ ಆ ಕೆಂಪನೆಯ ಇನ್ನೊಂದು ಲೇಯರ್ ಕೂಡ ಸುಲ್ಕೊಳ್ಬೋದು. ಹಾಗೆ ಸುಲಿದು ಒಂದು ಕುಕ್ಕರಿಗೆ ಹಲಸಿನ ಬೀಜ ಸ್ವಲ್ಪ ನೀರನ್ನು ಹಾಕಿ ಹೆಚ್ಚಿರುವಂತಹ ಕೆಸುವಿನ ಸೊಪ್ಪನ್ನು ಹಾಕ್ಕೋಬೇಕು. ಒಂದು ಲೇಯರ್ ಹಾಕ್ಕೊಂಡ್ಮೇಲೆ ಪ್ರಮಾಣಕ್ಕೆ ನೋಡಿ ನೀವು ಎಷ್ಟು ಬೇಕಾಗತ್ತೆ ಅಂತ. ಅದು ಬೆಂದ ಮೇಲೆ ಸುಕ್ಕೋಗತ್ತಲ್ವಾ, ಅಂದರೆ ತುಂಬ ಕಡಿಮೆ ಪ್ರಮಾಣ ಆಗಿಬಿಡುತ್ತೆ. ಅದು ಎಲೆ ಆಗಿದ್ದಕ್ಕೆ ನೋಡಲಿಕ್ಕೆ ತುಂಬ ದೊ ಯಥೇಚ್ಛವಾಗಿ ಅನಿಸುತ್ತೆ. ಹಾಗೆ ಅದಕ್ಕೆ ತಕ್ಕನಾಗೆ ಉಪ್ಪು ಹಾಕ್ಕೊಳ್ಬೇಕು. ಅದು ನೋಡಿ, ಅದು ಹಾಕ್ತಾ ಇರುವ ಹಾಗೆ ಕುದೀತಾ ಕುದೀತಾ ಅದು ಡೌನ್ ಆಗ್ತಾ ಬರುತ್ತೆ. ಹಾಗೆ ಮತ್ತೆ ಮೇಲ್ಗಡೆಯಿಂದ ಹಾಕಬೇಕು. ಸೂಜಿ ಮೆಣಸು ಸ್ವಲ್ಪ ಖಾರ ಜಾಸ್ತಿ ಇರಬೇಕಲ್ವ ಇದಕ್ಕೆ, ಹಾಗಾಗಿ ಸೂಜಿ ಮೆಣಸು ಹಾಕ್ಕೊಳ್ಳಿ. ನಿಮಗೆ ಹಸಿ ಸಿಕ್ಕಿಲ್ಲ ಅಂದರೆ ಒಣಗಿದ್ದಾದರೂ ನಡೆಯುತ್ತೆ, ಅದು ಇಲ್ಲ ಅಂದರೆ ಹಸಿ ಮೆಣಸಾದರೂ ನಡೆಯುತ್ತೆ. ನಾವು ಹಳ್ಳಿ ಕಡೆ ಯಥೇಚ್ಛವಾಗಿ ಸೂಜಿ ಮೆಣಸನ್ನೇ ಬಳಸ್ತೀವಿ. ಹಾಗೆ ಸ್ವಲ್ಪ ಹುಳಿ ಪುಡಿಯನ್ನು, ಅಂದರೆ ನಾವಿಲ್ಲಿ ವಾಟೆ ಪುಡಿಯನ್ನು ಮಾಡಿಟ್ಕೊಳ್ತೇವೆ, ವಾಟೆಕಾಯಿದು. ಅದಿಲ್ಲ ಅಂತಂದರೆ ನೀವು ಹುಣಸೆ ಹಣ್ಣನ್ನು ಹಾಕ್ಕೊಳ್ಬೋದು. ಹಾಗೆ ಒಂದು ಸಲ ಕೈಯಾಡಿ ನೋಡಿ, ಇಷ್ಟು ಕರಗಿದೆ ಅಂತ ಆದಮೇಲೆ ಕುಕ್ಕರನ್ನು ಮುಚ್ಚಳ ಹಾಕಿ ಒಂದು ನಾಲ್ಕು ಅಥವಾ ಐದು ವಿಸಿಲ್ ಹೊಡೆಸಿ. ಯಾಕೆಂದರೆ ಹಲಸಿನ ಬೇಳೆ ಬೇಯಬೇಕಲ್ವಾ ಚೆನ್ನಾಗಿ, ಹಾಗಾಗಿ ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೊಂಬಿಡಿ. ನೋಡಿ ಎಷ್ಟು ಪ್ರಮಾಣದಲ್ಲಿ ಆಯಿತು ಈಗ ಅದು. ಹಾಗೆ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ.
ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ, ಒಂದು ಒಣಮೆಣಸು, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಅದಕ್ಕೆ ಓಮ್ ಕಾಳು ಹಾಕಬೇಕು. ಯಾಕೆಂದರೆ ಕೆಸುವಿನ ಸೊಪ್ಪು ಸ್ವಲ್ಪ ನಮ್ಮಲ್ಲಿ ಏನು ಕಸ ಅಂತೀವಿ, ಹಾಗಾಗಿ ಅದು ಹೋಗಲಿಕ್ಕೆ ಅಂತ ಓಮ್ ಕಾಳನ್ನು ಜಾಸ್ತಿ ಬಳಸ್ತೀವಿ ನಾವು. ಅದು ಹಾಕಿದರೆ ಒಂದು ರೀತಿ ಪರಿಮಳನೂ ತುಂಬ ಚೆನ್ನಾಗಿ ಬರುತ್ತೆ ಕೆಸುವಿನ ಸೊಪ್ಪಿಂದು ಕರಕ್ಲಿದು. ಹಾಗಾಗಿ ಒಮ್ಮೆ ಈ ಟೈಪ್ ಮಾಡಿ ನೋಡಿ, ತುಂಬ ಚೆನ್ನಾಗಿರತ್ತೆ ಅದು. ನನ್ನ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಆಯಿತಾ. ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಸಖತ್ತಾಗಿರತ್ತೆ, ತುಂಬ ಟೇಸ್ಟಾಗಿರತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.